ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಇವತ್ತು ನಿಮ್ಗೆ Appis Cookeryಯಲ್ಲಿ ಗ್ಯಾಸ್ಟ್ರಿಕ್ಗೆ ಒಂದು ಬೆಸ್ಟ್ ಮನೆ ಮದ್ದನ್ನ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾವು ಹಾಕುವಂತಹ ವಿಡಿಯೋಗಳು ನಿಮ್ಮನ್ನ ಬೇಗ ರೀಚ್ ಆಗ್ಬೇಕು ಅಂತಂದ್ರೆ ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನೀಗಾಗ್ಲೇ ಹೇಳ್ದೆ ಗ್ಯಾಸ್, ಗ್ಯಾಸ್ಟ್ರಿಕ್, ಇದಕ್ಕೆ ನಾನೊಂದು ಬೆಸ್ಟ್ ಆಗಿರುವಂತಹ ಮನೆ ಮದ್ದನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳಿ. ತುಂಬಾನೇ ಬೇಗನೆ ನಿಮ್ಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ನಿಂದ ನೀವು ಬಳಲ್ತಾ ಇದ್ರೆ ಬೇಗನೆ ಹುಷಾರಾಗ್ತೀರಾ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬೇಗನೆ ನಿವಾರಣೆ ಆಗತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಅಂದ್ರೆ ಆಲ್ಮೋಸ್ಟ್ ತುಂಬಾ ಜನ ಇದರಿಂದ ಸಫರ್ ಪಡ್ತಾ ಇರ್ತಾರೆ. ಎದೆ ಉರಿ ಸ್ಟಾರ್ಟ್ ಆಗುತ್ತೆ, ಉಸಿರಾಡೋದಕ್ಕಾಗಲ್ಲ, ಬೆನ್ನಲ್ಲಿ ಹಿಡ್ಕೊಂಡಂಗಾಗಿರತ್ತೆ, ಮೇಲೆ ಉಸಿರು ತೆಗೆದುಕೊಳಕ್ಕಾಗಲ್ಲ, ಹೊಟ್ಟೆ ಉರಿ, ಹೊಟ್ಟೆ ನೋವು, ಲಾಸ್ಟಿಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆದ್ರೆ ಲೂಸ್ ಮೋಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು, ಗ್ಯಾಸ್ಟ್ರಿಕ್ ಇನ್ನೇನ್ ಸ್ಟಾರ್ಟ್ ಆಗಿದೆ, ಎದೆ ಉರಿ ಬರ್ತಾ ಇದೆ, ಗ್ಯಾಸ್ಟ್ರಿಕ್ ಅಂತ ಅನಿಸ್ತಾ ಇದೆ ಅಂದಾಗ ಈ ಮನೆ ಮದ್ದನ್ನ, ಈ ಹೋಮ್ ರೆಮಿಡಿಯನ್ನ ಮಾಡಿ ನೀವು ತಗೊಂಡ್ರೆ ಬೇಗನೆ ನಿವಾರಣೆ ಆಗುತ್ತೆ, ನೀವು ಮತ್ತೆ ಸಫರ್ ಪಡೋ ಹಾಗಿರೋದಿಲ್ಲ. ಹಾಗಾಗಿ ಇವತ್ತು ನಾನು ಮಾಡುವಂತಹ ಮನೆ ಮದ್ದನ್ನ ನೀವು ಮಾಡಬಹುದು. ಮತ್ತೆ ಇದರಿಂದ ಯಾವುದೂ ಕೂಡ ಸೈಡ್ ಎಫೆಕ್ಟ್ ಇಲ್ಲ. ಮನೆಯಲ್ಲಿ ನಾವು ಏನ್ ಯೂಸ್ ಮಾಡ್ತೀವಿ ಅದನ್ನೇ ಬಳಸ್ಕೊಂಡು ಮಾಡುವಂತಹ ಹೋಮ್ ರೆಮಿಡಿ ಇದು. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಕೇವಲ ಮೂರು ಮಾತ್ರ. ಒಂದು ಮೊಸರು, ಇನ್ನೊಂದು ಜೀರಿಗೆ, ಮತ್ತೆ ಪೆಪ್ಪರು, ಕಾಳುಮೆಣಸು, ಇಷ್ಟೇ ಬೇಕಾಗಿರೋದು ಇದಕ್ಕೆ. ಇದನ್ನ ಹೇಗ್ ಮಾಡೋದು ಅಂತ ಅಂದ್ರೆ, ಮೊದ್ಲಿಗೆ ನಾನು ಮೊಸರು ಅಂತ ಹೇಳಿದ್ನಲ್ಲ, ಮೊಸರನ್ನ ಒಂದ್ ಪಾತ್ರೆಗೆ ಹಾಕೋಣ. ಇದನ್ನ ಏನ್ ಮಾಡ್ಬೇಕು ಅಂತ ಅಂದ್ರೆ, ನಾವಿವಾಗ ಮಜ್ಜಿಗೆ ಮಾಡ್ಕೋಬೇಕು. ನಿಮ್ ಮನೇಲಿ ಏನಾದ್ರೂ ಮಜ್ಜಿಗೆ ಸ್ವಲ್ಪ ನೀರ್ ಹಾಕ್ತಾ ಇದೀನಿ, ಮಜ್ಜಿಗೆ ಏನಾದ್ರೂ ಇತ್ತು ಅಂತ ಅಂದ್ರೆ ನೀವು ಡೈರೆಕ್ಟ್ ಆಗಿ ಆ ಮಜ್ಜಿಗೆನ ಯೂಸ್ ಮಾಡ್ಬೋದು. ಆ ಇಲ್ಲ ಅಂತಂದ್ರೆ ಮೊಸರು ತಂದು ನೀವು ಅದನ್ನ ಮಜ್ಜಿಗೆ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಮಜ್ಜಿಗೆ ಕಟ್ಕೊಳ್ಳೋಣ ನಾವು. ಒಂದ್ ಗ್ಲಾಸ್ ಅಷ್ಟು ಮಜ್ಜಿಗೆ ಇದ್ರೆ ಸಾಕು. ಮಜ್ಜಿಗೆ ಆಗ್ತಾ ಇದೆ. ಗ್ಯಾಸ್ಟ್ರಿಕ್ ಮಾತ್ರ ಅಲ್ಲ, ನಿಮ್ಗೆ ಅಜೀರ್ಣ ಸಮಸ್ಯೆ ಇದ್ರೂ ಕೂಡ, ಅಂದ್ರೆ ನೀವು ಊಟ ಮಾಡಿರ್ತೀರಾ ಅಥವಾ ಏನೋ ತಿಂದಿರ್ತೀರಾ, ನಿಮ್ಗೆ ಜೀರ್ಣ ಆಗ್ತಾ ಇರಲ್ಲ, ಸರಿಯಾಗಿ ಜೀರ್ಣಕ್ರಿಯೆ ಆಗ್ತಾ ಇರಲ್ಲ, ಅವಾಗ್ಲೂ ಕೂಡ ಈ ಹೋಮ್ ರೆಮಿಡಿಯನ್ನ ಮಾಡಿ ನೀವು ತಗೋಬೋದು. ದಿನಕ್ಕೆ ಎರಡ್ ಸಾರಿ ತಗೊಂಡ್ರೆ ನಿಮ್ಗೇನ್ ಅಜೀರ್ಣ ಸಮಸ್ಯೆ ಇರುತ್ತೆ, ಗ್ಯಾಸ್ ಪ್ರಾಬ್ಲಮ್ ಇರುತ್ತೆ, ಅದೆಲ್ಲವೂ ಕೂಡ ಮಂಗಮಾಯ ಆಗುತ್ತೆ. ಇವಾಗ ನೀಟಾಗಿ ಮೊಸರು ಮಜ್ಜಿಗೆ ಆಗಿದೆ. ಒಂದೆರಡು ಸಲ ಈ ತರ ಹೊಡ್ಕೊಂಡ್ರೆ ಆಯ್ತು, ಮಜ್ಜಿಗೆ ರೆಡಿ ಆಯ್ತು. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ, ಪೆಪ್ಪರ್ ಕಾಳು ತಗೊಂಡಿದ್ದೀನಿ. ಪೆಪ್ಪರ್ ಕಾಳನ್ನ ನೀಟಾಗಿ ಕುಟಾಣಿಗೆ ಹಾಕೊಂಡು ಪುಡಿ ಮಾಡ್ಕೋಬೇಕು.
ಜೀರಿಗೆನ ಇದಕ್ಕೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಇದು ಒಂದು ಅರ್ಧ ಸ್ಪೂನಷ್ಟು ಹಾಕೊಂಡ್ರೆ ಸಾಕು. ಈ ರೀತಿ ಜೀರಿಗೆ ಕೂಡ ಪುಡಿ ಆಯಿತು. ಇಷ್ಟು ಪುಡಿ ಆದರೆ ಸಾಕು. ಈಗ ಗ್ಲಾಸಿಗೆ ಮಜ್ಜಿಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಕಾಲು ಚಮಚದಷ್ಟು ಪೆಪ್ಪರ್ ಪೌಡ್ರು, ಕಾಳು ಮೆಣಸಿನ ಪೌಡ್ರು, ನೆಕ್ಸ್ಟು ಮತ್ತೆ ಕಾಲು ಚಮಚದಷ್ಟು ಜೀರಿಗೆ ಪೌಡ್ರು. ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಆಗಲಿ. ಗ್ಯಾಸ್ ಪ್ರಾಬ್ಲಮ್ ಮತ್ತು ಅಜೀರ್ಣ ಸಮಸ್ಯೆಗೆ ಹೋಮ್ ರೆಮಿಡಿ ರೆಡಿ ಆಗಿದೆ. ತುಂಬಾನೇ ಸಿಂಪಲ್ ಈ ಹೋಮ್ ರೆಮಿಡಿ ಮಾಡೋದು. ಜಸ್ಟ್ ಮೂರು ಇಂಗ್ರೀಡಿಯೆಂಟ್ಸ್, ಅದು ಕೂಡ ನಾವು ಡೈಲಿ ಮನೆಯಲ್ಲಿ ಬಳಸುವಂತಹ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸ್ಕೊಂಡು ಈ ಮನೆ ಮದ್ದನ್ನ ಮಾಡ್ಬೋದು. ದಿನಕ್ಕೆ ಟೂ ಟೈಮ್ಸ್, ಬೆಳಿಗ್ಗೆ ಒಂದ್ಸಾರಿ, ಸಂಜೆ ಒಂದ್ಸಾರಿ ಈ ರೀತಿಯಾಗಿ ಮಾಡಿ ಕುಡೀರಿ. ನಿಮ್ಗೆ ಗ್ಯಾಸ್ ಪ್ರಾಬ್ಲಮ್ ಇಲ್ಲ ಅಜೀರ್ಣ ಸಮಸ್ಯೆ ಆದಾಗ ಹೋಮ್ ರೆಮಿಡಿ ರೆಡಿ ಆಗಿದೆ. ಇದು ನಿಮ್ಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ಬೆಸ್ಟ್ ಹೋಮ್ ರೆಮಿಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಇದನ್ನ ಈ ಕೂಡಲೇ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ನಮಸ್ಕಾರ.